ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವಿಶೇಷವಾದಂತಹ ದಿನ ಹುಣ್ಣಿಮೆ, ಶ್ರಾವಣ ಶುದ್ಧ ಹುಣ್ಣಿಮೆ, ಶ್ರವಣ ನಕ್ಷತ್ರದಲ್ಲಿ ನೂಲು ಹುಣ್ಣಿಮೆ ಅಂತ ಕರೀತಾರೆ. ರಕ್ಷಾಬಂಧನ, ಋಗ್ವೇದ ಮತ್ತು ಯಜುರ್ವೇದಗಳಿಗೆ ನೂತನ ಉಪಕರ್ಮ, ವಿಷ್ಣು ಮೊದಲಾದ ದೇವತೆಗಳಿಗೆ ಪವಿತ್ರಾರೋಪಣ ಮತ್ತು ಶ್ರೀ ಹಯಗ್ರೀವ ದೇವರ ಜಯಂತಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ದಿನ ಹಯಗ್ರೀವ ಜಯಂತಿಯನ್ನು ಆಚರಣೆ ಮಾಡಬೇಕು. ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಬೇಕು. ಶ್ರವಣ ನಕ್ಷತ್ರದಲ್ಲಿ ಸಿಂಧು ಮತ್ತು ವಿತಸ್ತಾ ನದಿಗಳ ಸಂಗಮದಲ್ಲಿ ಶ್ರೀ ಹಯಗ್ರೀವ ದೇವರ ಅವತಾರ ಆಗತ್ತೆ. ಸಾಮವೇದವನ್ನು ಅವರು ಹೇಳ್ತಾ ಅವತಾರವನ್ನು ಮಾಡ್ತಾರೆ. ಈ ದಿನ ಈ ನದಿಗಳಲ್ಲಿ ಸ್ನಾನ ಮಾಡುವುದು ತುಂಬ ವಿಶೇಷವಾದಂತಹ ಫಲವನ್ನು, ನಾವು ಕೇಳಿದಂತಹ ಫಲವನ್ನು ಕೊಡುತ್ತೆ. ಯಾರಿಗೆ ತತ್ವಜ್ಞಾನದ ಅಪೇಕ್ಷೆ ಇದೆ ಮತ್ತು ಸಕಲ ವೇದಾರ್ಥಗಳನ್ನು ತಿಳಿಬೇಕು, ಉಪನಿಷತ್ತುಗಳ ಮರ್ಮವನ್ನು ತಿಳಿಬೇಕು ಮತ್ತು ಅದನ್ನು ಜೀವನದಲ್ಲಿ ನಮಗೆ ಅಳವಡಿಸ್ಕೊಳ್ಬೇಕು, ಭಾಗವತ ಮೊದಲಾದಂತಹ ಪುರಾಣಗಳನ್ನು ಅಮೂಲಾಗ್ರವಾಗಿ ಓದಬೇಕು, ನಿರರ್ಗಳವಾಗಿ ಮಾತಿನ ಶಕ್ತಿ ಹೆಚ್ಚಾಗಬೇಕು, ನಾವು ಮಾತಾಡಿದ್ದೆಲ್ಲ ಭಗವಂತನಿಗೆ ಸಮರ್ಪಣೆ ಆಗಬೇಕು, ಕಾವ್ಯಮಯವಾಗಿರಬೇಕು, ಉತ್ತಮವಾಗಿರಬೇಕು, ಶ್ರೀಹರಿಗೆ ಪ್ರೀತಿಯಾಗಿರಬೇಕು, ಮತ್ತೊಬ್ಬರಿಗೆ ನಾವು ಉಪದೇಶಿಸಿದ್ದು ಅವರ ಮನಸ್ಸಿಗೆ ನಾಟಿ ಅವರು ಅದನ್ನು ಅನುಷ್ಠಾನಗೊಳಿಸ್ಕೊಳ್ಬೇಕು, ನಮ್ಮ ಶಿಷ್ಯ ಸಂಪತ್ತು ಹೆಚ್ಚಾಗಬೇಕು, ಇನ್ನೂ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಬಂದಂತಹ ಸಂಶಯಗಳನ್ನು ನಿವಾರಿಸ್ತಕ್ಕಂಥ ಉತ್ತಮವಾದಂತಹ ಗುರುಗಳ ಒಡನಾಟ ಪ್ರತಿನಿತ್ಯವೂ ಇರಬೇಕು. ಇದೇ ರೀತಿಯಾದಂತಹ ಅಪೇಕ್ಷೆಗಳು ಯಾರಿಗೆ ಇರುತ್ತೋ ಅಂಥವರು ಪ್ರತಿ ವರ್ಷವೂ ಹಯಗ್ರೀವ ಜಯಂತಿಯನ್ನು ತಪ್ಪದೇ ಆಚರಣೆ ಮಾಡಬೇಕು ಮತ್ತು ನಿತ್ಯದಲ್ಲಿಯೂ ಹಯಗ್ರೀವ ದೇವರ ಮಂತ್ರವನ್ನು ಜಪ ಮಾಡಬೇಕು. ಯಾರು ಹಯಗ್ರೀವ ದೇವರ ಆರಾಧನೆ ಮಾಡೋದಿಲ್ವೋ ಅವರಿಗೆ ಈ ಫಲಗಳು ಸಿಗೋದಿಲ್ಲ. ಅದರಿಂದಲೇ ಸಮಸ್ತ ರುಜು ದೇವತೆಗಳು ವಿಶೇಷವಾಗಿ ಹಯಗ್ರೀವ ದೇವರ ಉಪಾಸನೆಯನ್ನು ಮಾಡ್ತಾರೆ. ಚತುರ್ಮುಖ ಬ್ರಹ್ಮದೇವರು ಕೂಡ ಏಕಾಂತದಲ್ಲಿ ಹಯಗ್ರೀವ ದೇವರ ಉಪಾಸನೆಯನ್ನು ಮಾಡ್ತಾರೆ. ಹಯಗ್ರೀವ ಜಯಂತಿಯ ದಿನ ಅರುಣೋದಯ ಕಾಲದಲ್ಲಿ ಎದ್ದು ಹಯಗ್ರೀವ ದೇವರನ್ನು ಆಪಾದ ಮೌಳಿ ಪರ್ಯಂತವಾಗಿ ಧ್ಯಾನ ಮಾಡಬೇಕು. ಕೇವಲ ಶುಭ್ರವರ್ಣದ ಕುರಿ ಕುದುರೆಯನ್ನು ಕೂಡ ಸ್ಮರಣೆ ಮಾಡಬಹುದು, ಅಥವಾ ಕುದುರೆಯ ಮುಖ ಮಾತ್ರ ಇರ್ತಕ್ಕಂಥ ವಿಷ್ಣುವಿನ ದೇಹವನ್ನು ಹೊಂದಿರತಕ್ಕಂಥ ಹಯಗ್ರೀವ ರೂಪವನ್ನು ಧ್ಯಾನ ಮಾಡಬಹುದು. ಶ್ರೀ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ನಮಗೆ ಉಪಾಸನೆಯನ್ನು ಮಾರ್ ಉಪಾಸನೆಯ ಮಾರ್ಗವನ್ನು ತಿಳಿಸ್ಕೊಟ್ಟಂತೆ ವಿಷ್ಣುವಿನ ದೇಹದ ಹಯಮುಖದ ದೇವರನ್ನು ಧ್ಯಾನ ಮಾಡಬಹುದು. ಸೂರ್ಯೋದಯಕ್ಕಿಂತ ಅರ್ಧ ಗಂಟೆ ಮೊದಲು ಸ್ನಾನಾದಿಗಳನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯ ಪ್ರಧಾನ ಪ್ರದಾನವನ್ನು ಮಾಡಿ ನೂರ ಎಂಟು ಗಾಯತ್ರಿ ಮಂಡಲವನ್ನು ಸೂರ್ಯಮಂಡಲದಲ್ಲಿರ್ತಕ್ಕಂಥ ನಾರಾಯಣನ ಜೊತೆ ಇರ್ತಕ್ಕಂಥ ಹಯಗ್ರೀವನನ್ನು ಸ್ಮರಣೆ ಮಾಡಬೇಕು. ಹೆಣ್ಣು ಮಕ್ಕಳು ಹಾಗೆ ಸ್ಮರಣೆಯನ್ನು ಮಾಡಬೇಕು. ಹಯಗ್ರೀವ ಮಂತ್ರವನ್ನು ಸ್ಮರಣೆ ಮಾಡ್ತಾ ಚಂದ್ರಮಂಡಲದಲ್ಲಿ ಲಕ್ಷ್ಮಿಯಿಂದ ನಿರಂತರವಾಗಿ ಅಮೃತ ಸ್ನಾನವನ್ನು ಮಾಡಿಸ್ಕೊಳ್ತಿರ್ತಕ್ಕಂಥ ರೂಪವನ್ನು ಚಿಂತನೆ ಮಾಡಬೇಕು. ಮತ್ತು ಹಯಗ್ರೀವ ರೂಪದಿಂದ ಉಪನಿಷತ್ತು ಮೊದಲಾದಂತಹ ವೇದಗಳನ್ನು ವಾಯುದೇವರಿಗೆ, ಸೂರ್ಯರಿಗೆ ಮೊದಲಾದವರಿಗೆ ಉಪದೇಶ ಮಾಡ್ತಿರ್ತಕ್ಕಂಥ ರೂಪವನ್ನು ಕೂಡ ನಾವು ಧ್ಯಾನ ಮಾಡಬೇಕು. ಹೀಗೆ ಸೂರ್ಯೋದಯ ಕಾಲದಲ್ಲಿ ಹಯಗ್ರೀವ ದೇವರನ್ನು ಅಖಂಡವಾಗಿ ಧ್ಯಾನ ಮಾಡೋದ್ರಿಂದಲೇ ಹಯಗ್ರೀವ ಜಯಂತಿಯು ಪರಿಪೂರ್ಣ ಫಲ ನಮಗೆ ಕೊಡುತ್ತೆ. ಹಯಗ್ರೀವ ದೇವರು ಸಂಧ್ಯಾಕಾಲದಲ್ಲಿ ವಿಶೇಷವಾಗಿ ಭಕ್ತರನ್ನು ಅನುಗ್ರಹಿಸ್ತಾರೆ. ಅದರಿಂದ ಆಪಾದ ಮೌಳಿ ಪರ್ಯಂತವಾಗಿ ಹಯಗ್ರೀವರ ದೇ ದೇವರ ಧ್ಯಾನವನ್ನು ಮಾಡಬೇಕು ಮತ್ತು ಹಯಗ್ರೀವ ದೇವರ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಹಯಗ್ರೀವ ದಂಡಕವನ್ನು ಯಾರಿಗೆ ಅದು ಹೇಳ್ತಕ್ಕಂಥ ಅಧಿಕಾರ ಇರುತ್ತೋ ಅವರು ಹಯಗ್ರೀವ ದಂಡಕ, ಹಯಗ್ರೀವ ಪಂಜರವನ್ನು ಹೇಳ್ಕೊಳ್ಬೇಕು. ಇನ್ನು ಕನಿಷ್ಠ ಪಕ್ಷ ಸಾವಿರ ಬಾರಿಯಾದರೂ ಮಂತ್ರ ಜಪವನ್ನು ಮಾಡಬೇಕು ಹಯಗ್ರೀವ ಮಂತ್ರವನ್ನು. ಈ ಸಂದರ್ಭದಲ್ಲಿ ಭಗವಂತನ ದಶಾವತಾರಗಳನ್ನು, ಚತುರ್ವಿಂಶತಿ ಅವತಾರ ಲೀಲೆಗಳನ್ನು ಹಯಗ್ರೀವ ದೇವರಲ್ಲಿ ಅನುಸಂಧಾನ ಮಾಡಿ ನಾವು ಅವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಮತ್ತು ಹಯಗ್ರೀವ ದೇವರನ್ನು ಆಪಾದ ಮೌಳಿ ಪರ್ಯಂತವಾಗಿ ಸ್ಮರಣೆ ಮಾಡ್ತಾ ಹೃತ್ಕಮಲದಲ್ಲಿ ನೆಲೆಸಿರ್ತಕ್ಕಂಥ ಹಯಗ್ರೀವ ದೇವರಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನೇರವಾಗಿ ಪದ್ಮಾಸನದಲ್ಲಿ ಕುಳಿತು ಕಣ್ಮುಚ್ಚಿ ಹೃತ್ಕಮಲದಲ್ಲಿ ಹೃತ್ಕಮಲವನ್ನು ಪ್ರಣವದಿಂದ ಅರಳಿಸಿ ಅಲ್ಲಿ ಚಂದ್ರಮಂಡಲದಲ್ಲಿ ಹಯಗ್ರೀವ ದೇವರನ್ನು ಸ್ಥಾಪನೆ ಮಾಡಿ ಅವರ ಕರುಣಾಪೂರ್ಣವಾದ ದೃಷ್ಟಿಯ ಬೆಳಕನ್ನು ಚಿಂತನೆ ಮಾಡ್ತಾ ಧ್ಯಾನ ಮಾಡಬೇಕು. ಬಾಹ್ಯ ಪೂಜೆಗಿಂತ ಅಂತರಂಗ ಪೂಜೆ ತುಂಬ ವಿಶೇಷವಾದಂತಹ ಮಹತ್ವ ಅದಕ್ಕೆ ಇದೆ, ನಮಗೆ ಫಲವನ್ನು ಹಾಗೆ ಕೊಡುತ್ತೆ. ಎಲ್ಲ ಲೌಕಿಕ ಕಾರ್ಯಗಳನ್ನು ಈ ದಿನ ಬದಿಗೊತ್ತು ಸಮಯವನ್ನು ಸಾಧನೆ ಮಾಡಿಕೊಂಡು ಸುಮಾರು ಒಂದು ಇಪ್ಪತ್ತು ನಿಮಿಷಗಳ ಕಾಲ ನಾವು ಹಯಗ್ರೀವ ದೇವರಿಗೆ ಈ ರೀತಿಯಾದಂತಹ ಪೂಜೆಯನ್ನು ಶ್ರದ್ಧಾ ಭಕ್ತಿ ಭಕ್ತಿಯಿಂದ ಆಚರಣೆ ಮಾಡಬೇಕು, ಆಚರಿಸಬೇಕು. ಮತ್ತು ಬಾಹ್ಯವಾಗಿ ಕೂಡ ಈ ಷೋಡಶೋಪಚಾರ ಪೂಜೆಯನ್ನು ಅಷ್ಟೇ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಬೇಕು. ಸಾಧ್ಯ ಆದರೆ ಪಂಚಾಮೃತಾಭಿಷೇಕವನ್ನು ಮಾಡಬಹುದು. ಮೊಸರು ಒಂದು ನೈವೇದ್ಯಕ್ಕೆ ಬರೋದಿಲ್ಲ. ಇನ್ನು ಅಧಿಕಾರ ಇರ್ತಕ್ಕಂಥವರು ವಿಷ್ಣು ಸಹಸ್ರನಾಮವನ್ನು ಹೇಳ್ತಾ ತುಳಸಿಯನ್ನು ಅರ್ಚನೆ ಮಾಡಬಹುದು. ಬ್ರಹ್ಮಸೂತ್ರಗಳನ್ನು ಕೂಡ ಹೇಳಬಹುದು. ವಿಶೇಷವಾದಂತಹ ಅಲಂಕಾರವನ್ನು ಮಾಡಬೇಕು, ವಿಶೇಷವಾದ ನೈವೇದ್ಯವನ್ನು ಮಾಡಬೇಕು. ಕಡಲೆಬೇಳೆಯಿಂದ ಸ ತಯಾರಿ ಮಾಡಿರ್ತಕ್ಕಂಥ ಹಯಗ್ರೀವ ಅಥವಾ ಕೋಸಂಬರಿ, ಪಾಯಸ ಈ ರೀತಿಯಾದಂತಹನ್ನು ಸಮರ್ಪಣೆ ಮಾಡಬೇಕು. ಹೆಚ್ಚು ಹೆಚ್ಚು ಮಂಗಳಾರತಿಯನ್ನು ಮಾಡಬೇಕು. ಹೂವುಗಳಿಂದ ಲಕ್ಷ್ಮೀ ಹಯಗ್ರೀವ ದೇವರಿಗೆ ಜಯಕಾರವನ್ನು ಹಾಕಬೇಕು. ನಂತರ ಅರ್ಘ್ಯವನ್ನು ಕೊಡಬೇಕು. ಋಗ್ಯುತ್ ಸಾಮರೂಪಾಯ ವೇದಾಹರಣ ಕರ್ಮಣೆ ಪ್ರಣವೋದ್ಗೀತ ವಪುಷೆ ಮಹಾಶ್ಚ ಶಿರಸೆ ನಮಃ ಈ ಮಂತ್ರದಿಂದ ಅರ್ಘ್ಯವನ್ನು ಕೊಡಬೇಕು. ಇನ್ನು ಹಯಗ್ರೀವ ದಂಡಕದ ಸ್ತೋತ್ರ ಮತ್ತು ಹಯಗ್ರೀವ ದೇವರ ವಾದಿರಾಜರು ರಚನೆ ಮಾಡಿರ್ತಕ್ಕಂಥ ಹಯಗ್ರೀವ ಸ್ತೋತ್ರ ಇದನ್ನೆಲ್ಲ ಪಠನೆ ಮಾಡಿ ಲಕ್ಷ್ಮೀ ಹಯಗ್ರೀವರ ಅನುಗ್ರಹವನ್ನು ಯಾಚನೆ ಮಾಡಬೇಕು. ಮೋಕ್ಷಕ್ಕೆ ಉಪಯುಕ್ತವಾದ ತತ್ವಜ್ಞಾನವನ್ನು ಕರುಣಿಸು ಅಂತ ಹೇಳಿ ಪ್ರಾರ್ಥಿಸಿ ಈ ದಿನ ನಾನು ಹಯಗ್ರೀವ ದೇವರನ್ನು ಪೂಜೆ ಮಾಡದೆ ಲಕ್ಷ್ಮೀ ಸಹಿತವಾಗಿ ಧನ್ಯನಾದೆ ಅಂತ ಹೇಳಿ ಹೇಳಬೇಕು. ಹಯಗ್ರೀವ ದೇವರನ್ನು ಸ್ತೋ ಸ್ತೋತ್ರವನ್ನು ಪಠನೆ ಮಾಡಿದ್ರೆ ವಿಶೇಷವಾಗಿ ಜ್ಞಾನ ಸಿದ್ಧಿ ಆಗತ್ತೆ, ವಾಕ್ಸಿದ್ಧಿ ಕೂಡ ಆಗತ್ತೆ. ಹಯಗ್ರೀವ ದಂಡಕ ಹಾಗೂ ಹಯಗ್ರೀವ ಪಂಜರ ಸ್ತೋತ್ರವನ್ನು ನಲವತ್ತೆಂಟು ದಿನಗಳ ಕಾಲ ಪಠನೆ ಮಾಡೋದ್ರಿಂದ ಮಾತು ಬರದೇ ಇರ್ತಕ್ಕಂಥವ್ರಿಗೂ ಕೂಡ ಮಾತು ಬರುತ್ತೆ, ವಾಕ್ಸಿದ್ಧಿ ಇಲ್ಲದವ್ರಿಗೆ ವಾಕ್ಸಿದ್ಧಿ ಆಗುತ್ತೆ, ತತ್ವಜ್ಞಾನದ ಸಂಪಾದನೆ ಪ್ರತಿ ಕ್ಷಣ ಕೂಡ ಆಗತ್ತೆ, ಅಭಿವೃದ್ಧಿ ಆಗ್ತಾ ಇರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯ ಇಲ್ಲ. ಇನ್ನೂ ಸಾಧ್ಯವಾದರೆ ಹಯಗ್ರೀವ ಜಯಂತಿಯ ದಿನ ಬ್ರಾಹ್ಮಣ ದಂಪತಿಗಳನ್ನು ಕರೆದು ಊಟೋಪಚಾರಗಳನ್ನು ಮಾಡಿಸಿ ದಾನ ದಕ್ಷಿಣೆಗಳನ್ನು ನೀಡಿ ಅವರ ಅನುಗ್ರಹವನ್ನು ಪಡೆದುಕೊಳ್ಬೇಕು. ವಿಶೇಷವಾಗಿ ಮನೆಯಲ್ಲಿ ಜ್ಞಾನಸತ್ರವನ್ನು ಏರ್ಪಾಡು ಮಾಡಬೇಕು. ಹಯಗ್ರೀವ ದೇವರ ಮುಖದಿಂದ ಹೊರಹೊಮ್ಮಿದಂತಹ ಉಪನಿಷತ್ತುಗಳು, ವೇದಾದಿಶಾಸ್ತ್ರಗಳ ವಿಚಾರವನ್ನು ಮಾಡಿಸ್ಬೇಕು. ಅಥವಾ ನಾವು ಕೇಳಿ ತತ್ವಜ್ಞಾನದ ಸಂಪಾದೆಯನ್ನು ಸಂಪಾದನೆಯನ್ನು ಅಭಿವೃದ್ಧಿಗೊಳಿಸ್ಕೊಳ್ಬೇಕು. ಹೀಗೆ ಹಯಗ್ರೀವ ಜಯಂತಿಯ ಆಚರಣೆಯನ್ನು ಆ ದಿನವಷ್ಟೇ ಮಾಡೋದಲ್ಲ, ಪ್ರತಿನಿತ್ಯವೂ ಹಯಗ್ರೀವ ದೇವರ ಉಪಾಸನೆಯನ್ನು ಆರಾಧನೆಯನ್ನು ಮಾಡಬೇಕು. ಭಗವಂತನ ಬಗ್ಗೆ ನಮಗೆ ಯಥಾರ್ಥ ಜ್ಞಾನವನ್ನು ಕೊಡು, ಜೀವನದಲ್ಲಿ ಮುಖ್ಯವಾದ ವಿವೇಕವನ್ನು ಕೊಡು ಅಂತ ಹೇಳಿ, ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ಸಾಗಿಸು, ಭಗವಂತನ ಅಪರೋಕ್ಷವನ್ನು ಕೊಡು ಅಂತ ಹೇಳಿ, ಅವರ ಪಾದ ಕದ ಕಮಲಗಳ ದರ್ಶನವನ್ನು ಮಾಡಿಸು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಈ ಘೋರವಾದಂತಹ ಕಲಿಯುಗದಲ್ಲಿ ಜ್ಞಾನಕ್ಕೆ ತುಂಬ ವಿರಳ, ಸರಿಯಾದ ಜ್ಞಾನ ಸಿಗೋದು ತುಂಬ ವಿರಳ. ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲವನ್ನ ಕೇಳಬೇಕು ಅನಿಸುತ್ತೆ, ಆದರೆ ನಮಗೆ ಯಾವುದು ಸರಿ ಅನ್ನೋದು ಗೊತ್ತಿರೋದಿಲ್ಲ. ನಮ್ಮ ಗುರುಗಳ ಮುಖೇನ ನಮಗೆ ಸರಿಯಾದ ತತ್ವಜ್ಞಾನ ಸಿಗಬೇಕಂದ್ರೆ ನಾವು ಗುರುಗಳ.